ನಮಸ್ಕಾರ. ಇವತ್ತು ಮೀನುಗಾರಿಕೆ ಇಲಾಖೆ ಆವರಣ ಬೇಲೂರಿನಲ್ಲಿ ಮೀನು ಕೃಷಿಕರ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೇವೆ. ಸೊ ಈ ಒಂದು ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ನಾಡಗೀತೆ ಮುಖಾಂತರ, ಇಡೀ ನಾಡಗೀತೆಯನ್ನು ಮುಖಾಂತರ ಪ್ರಾರಂಭ ಮಾಡ್ತಾ ಇದ್ದೇವೆ. ಸೊ ಎಲ್ಲರೂ ಕೂಡ ಎದ್ದು ನಿಂತು ಗೌರವ ಕೊಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ.
ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ. ಜಿಲ್ಲೆಯಲ್ಲಿ ಪ್ರತಿ ವರ್ಷ ಒಂದೊಂದು ತಾಲೂಕಿನಲ್ಲಿ ಆಚರಣೆ ಮಾಡ್ತೀವಿ. ಈ ಸಲ ನಮ್ಮ ಬೇಲೂರು ಮೀನುಗಾರಿಕೆ ಸಹಾಯಕ ನಿರ್ದೇಶಕರ ಕಚೇರಿಯಲ್ಲಿ ಇವತ್ತು ಮೀನು ಕೃಷಿಕರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಸಮಾರಂಭಕ್ಕೆ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ವಿಕಾಸ್ ಕೆಸಿ, ಮೀನುಗಾರಿಕೆ ಉಪನಿರ್ದೇಶಕರು ಹಾಸನ ಇವರನ್ನು ಈ ಸಮಾರಂಭಕ್ಕೆ ಎಲ್ಲರ ಪರವಾಗಿ, ಇಲಾಖೆ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತೇನೆ. ನಮ್ಮ ಸಮಾರಂಭದಲ್ಲಿ ಉಪಸ್ಥಿತರಿದ್ದಾರೆ. ಇವರಿಗೂ ಕೂಡ ಇಲಾಖೆ ಪರವಾಗಿ, ವೈಯಕ್ತಿಕವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇನೆ. ಈ ಸಮಾರಂಭದಲ್ಲಿ ವಿಶೇಷ ಆಹ್ವಾನಿತರಾಗಿ ಪ್ರೀತಾ ಮೇಡಮ್ರವರು, ಮೀನುಗಾರಿಕೆಯ ಸಹಾಯಕ ನಿರ್ದೇಶಕರು ಹಾಸನ, ಇವರು ಕೂಡ ಆಗಿ ತುಂಬ ಪ್ರೀತಿಯಿಂದ ಅವರಿಗೆ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಸಮಾರಂಭದಲ್ಲಿ ವೇದಿಕೆ ಮೇಲೆ ನಮ್ಮ ಮೀನುಗಾರಿಕೆ ಉಪನಿರ್ದೇಶಕರ ಕಚೇರಿ ಸೂಪರಿಂಟೆಂಡೆಂಟ್ ರವರು ಶ್ರೀಯುತ ರೇಣುಕಾ ಸ್ವಾಮಿ ಸರ್ ಅವರು ಇದ್ದಾರೆ. ಅವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಶ್ರೀ ಶಿವಕುಮಾರ್ ಅಧ್ಯಕ್ಷರು, ಮೀನುಗಾರಿಕೆ ಸಹಕಾರ ಸಂಘ ಹಳೇಬೀಡು, ಅವರು ಕೂಡ ಈ ಸಮಾರಂಭಕ್ಕೆ ಬರಬೇಕಾಗಿತ್ತು. ಅನಿವಾರ್ಯ ಕಾರಣಗಳಿಂದಾಗಿ ಅವರು ಇಲ್ಲಿ ಉಪಸ್ಥಿತರಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ಅವರಿಗೂ ಕೂಡ ಇಲಾಖೆ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಎಲ್ಲ ಮೀನುಗಾರ ಬಂಧುಗಳಿಗೆ, ನಮ್ಮ ಜಿಲ್ಲೆಯ ಎಲ್ಲ ಮೀನುಗಾರ ಬಂಧುಗಳು ಬೇರೆ ಬೇರೆ ತಾಲೂಕಿಂದ ಬಂದಿರ್ಬೋದು, ಎಲ್ಲರಿಗೂ ಕೂಡ ಇಲಾಖೆ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಮೀನುಗಾರಿಕೆ ಸಹಕಾರ ಸಂಘದ ಪದಾಧಿಕಾರಿಗಳು, ಸದಸ್ಯರು, ಆಮೇಲೆ ಸಾರ್ವಜನಿಕ ಬಂಧುಗಳು, ಪತ್ರಿಕಾ ಮಿತ್ರರು, ಅವು ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ನಮ್ಮ ಮೀನುಗಾರಿಕೆ ಸಹಾಯಕ ನಿರ್ದೇಶಕರ ಕಚೇರಿ ಪ್ರಥಮ ದರ್ಜೆ ಸಹಾಯಕರಾದ ಗುರುಪಾದ ಸ್ವಾಮಿಯವರು ಕೂಡ ನಮ್ಮ ಸಮಾರಂಭದಲ್ಲಿದ್ದಾರೆ. ಅವರಿಗೂ ಕೂಡ ಇಲಾಖೆ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ನಮ್ಮ ಇಲಾಖೆ ಎಲ್ಲ ಸಿಬ್ಬಂದಿ ವರ್ಗದವರಿಗೂ, ಸಾರ್ವಜನಿಕರು ಎಲ್ಲರೂ, ಇಲ್ಲಿ ನೆರೆದಿರುವಂಥ ಎಲ್ಲ ಸಭಿಕರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಇಲಾಖೆ ಮುಖಾಂತರ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ನಮಸ್ಕಾರ.
ಬನ್ನಿ ಬನ್ನಿ.
ಮೀನುಗಾರರು ಅವರೇ ಮೈನ್
ಈ ಕಡೆ ಈ ಕಡೆ ಕಾಣಿಸ್ತಾನೆ ಇಲ್ಲ. ಅಲ್ಲ, ಇಲ್ಲೇ ತಕತ್ತ ಏನು ಫೋಟೋ.
ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಹಾಗೆ ಪ್ರೀತಾ ಮೇಡಮ್ ಅವರು, ಪ್ರಕೃತಿ ಮೇಡಮ್ ಅವರು, ಸುಭಾ ಮೇಡಮ್ ಅವರು, ಹಾಗೆ ಮಂಜುನಾಥ್ ಅವರು, ಶಾಂತೇಗೌಡರು, ಹಾಗೆ ತೌಫಿಕ್ ನಮ್ಮ ಸೂಪರ್ ಡೈರೆಕ್ಟರ್ ಅವರು, ಹಾಗೆ ನಮ್ಮ ಗುರು ಅವರು FD ಅವರು ಎಲ್ಲರೂ ಸಹ, ಹಾಗೆ ಈ ಒಂದು ಕಾರ್ಯಕ್ರಮದ ಕೇಂದ್ರಬಿಂದುವಾದ ಈ ಬೇಲೂರು ತಾಲೂಕಿನ ಎಲ್ಲ ಮೀನುಗಾರ ಬಂಧುಗಳು, ಹಾಗೆ ಈ ಒಂದು ಕಾರ್ಯಕ್ರಮವನ್ನು ಸುಸೂತ್ರವಾಗಿ ನಡೆಯಲು ಮುತುವರ್ಜಿ ವಹಿಸಿ, ಮುಂದಾಳತ್ವಕ್ಕೆ ವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ತಿರುವ ಈ ಬೇಲೂರು ತಾಲೂಕಿನ ಸಹಾಯಕ ನಿರ್ದೇಶಕರಾದ ರವಿಕಿರಣ ಅವರು, ಎಲ್ಲರಿಗೂ ನಾನು ಈ ಒಂದು ಸಮಾರಂಭಕ್ಕೆ ಸ್ವಾಗತವನ್ನು ಬಯಸ್ತೇನೆ. ಪ್ರಥಮದಾಗಿ ಈ ಒಂದು ದಿನ ಜುಲೈ 10, ಈ ರಾಷ್ಟ್ರೀಯ ಮೀನು ಕೃಷಿಕರ ದಿನವನ್ನು ನಾವು ದೇಶಾದ್ಯಂತ ಆಚರಿಸ್ತಾ ಬರ್ತಾ ಇದ್ದೇವೆ. ಏನಕ್ಕೆ ಅಂದರೆ ನಮ್ಮ ಒಂದು ಏನು ಎರಡನೇ ಮಹಾಯುದ್ಧದ ಟೈಮಲ್ಲಿ ಅಂದರೆ ಆಹಾರಕ್ಕೆ ಆಹಾಕಾರ ಬಂದಿತ್ತು. ಆಗ ಪ್ರತಿಯೊಂದು ಸಂಸ್ಥೆಯವರು, ಕೃಷಿಯೇತರ ಅಥವಾ ಇವರು ಪ್ರತಿಯೊಬ್ಬರು ಸಹ ಈ ಒಂದು ಆಹಾರನ ಭದ್ರತೆನ ಒದಗಿಸ್ಕೋಬೇಕು ಅಂತ ಅವ್ರದ್ದೇ ಆದ ಒಂದು ಆವಿಷ್ಕಾರಗಳನ್ನ, ರಿಸರ್ಚ್ಗಳನ್ನ ಮಾಡ್ತಾ ಬಂದರು. ಅದರಲ್ಲಿ ಮೀನುಗಾರಿಕೆ ಕ್ಷೇತ್ರನೂ ಒಂದು. ಮೀನು 1957ರಲ್ಲಿ ನಮ್ಮ ಈಗಿನ ಕಟಕ್ ಭುವನೇಶ್ವರದಲ್ಲಿ ನಮ್ಮಲ್ಲಿ ಒಂದು ರಿಸರ್ಚ್ ಸೆಂಟರ್ ಇತ್ತು, ಅದು CMFRI ಅಂತ. ಅಲ್ಲಿ ಇಬ್ಬರು ಮಹಾನುಭಾವರು ಡಾಕ್ಟರ್ ಹಿರಾಲಾಲ್ ಚೌಧರಿ ಮತ್ತು KH ಅಲಿಕುನಿ ಅವರು ಒಂದು ಆವಿಷ್ಕಾರನ ಕೈಗೊಂಡರು. ಅದು ಏನಂದರೆ ಮೀನುಗಳನ್ನ ಸಂತಾನೋತ್ಪತ್ತಿಯನ್ನು ಮಾಡೋದು, ಪ್ರಚೋದಿತ ಸಂತಾನೋತ್ಪತ್ತಿ. ಹಿಂದೆ ಯಾವ ರೀತಿ ಮೀನು ಸಾಕಾಣಿಕೆ ಮಾಡ್ತಾಯಿದ್ರು ಅಂದರೆ, ಹಿಂದೆ ರೈತರುಗಳು, ಮೀನು ಕೃಷಿಕರು, ಮೀನುಗಾರರು ಎಲ್ಲಿ ನದಿ ಭಾಗಗಳಲ್ಲಿ ಮೀನು ಮರಿಗಳನ್ನ ಹಿಡಿದು ಬಲೆ ಹಾಕಿ ಮೀನು ಮರಿಗಳನ್ನ ಹಿಡಿದು ಅದನ್ನು ಸಾಕಾಣಿಕೆ ಮಾಡಿ ಮೀನು ಉತ್ಪಾದನೆಯನ್ನು ನಡೆಸ್ತಾ ಇದ್ರು. ಇನ್ನು ಯಥೇಚ್ಛವಾಗಿ ಇದು ಕಡಿಮೆ ಪ್ರಮಾಣದಲ್ಲಿ ಮೀನು ಕೃಷಿಕರು ಇದ್ದರು. ಆದರೆ ಯಥೇಚ್ಛವಾಗಿ ಮೀನನ್ನು ನೈಸರ್ಗಿಕ ಜಲಸಂಪನ್ಮೂಲಗಳಾದ ನದಿ ಭಾಗಗಳಾಗಿರ್ಬೋದು, ಜಲಾಶಯಗಳಲ್ಲಾಗಿರ್ಬೋದು ಮತ್ತು ಕೆರೆಗಳಲ್ಲಿ ಮೀನು ಶಿಕಾರಿ ಮಾಡೇ ಮೀನುಗಾರರು ತಮ್ಮ ವೃತ್ತಿಯನ್ನು ಮತ್ತು ಜೀವನ ಶೈಲಿಯನ್ನು ರೂಪಿಸ್ಕೊಂಡು ಬಂದಿದ್ದರು. ಆದರೆ ಅದನ್ನು ಆಹಾರ ಭದ್ರತೆನ ಹೆಚ್ಚು ಹೆಚ್ಚು ಮಾಡಬೇಕು, ಮತ್ತು ಮೀನು ಪ್ರಿಯರಿಗೆ, ಅದು ಮೀನು ಆಹಾರವಾಗಿ ಸೇವಿಸುವವರಿಗೆ ಯಥೇಚ್ಛವಾಗಿ ಕಡಿಮೆ ಬೆಲೆಯಲ್ಲಿ ಮೀನು ಸಿಗಬೇಕು ಅಂದರೆ ಆ ಮೀನನ್ನು ನಾವು ಸಾಕಾಣಿಕೆ ಮಾಡಿ ಉತ್ಪಾದನೆ ಮಾಡಬೇಕಾಗಿರ್ತದೆ. ಇದ್ರ ಸಂಬಂಧ ಡಾಕ್ಟರ್ ಹೀರಾಲಾಲ್ ಚೌಧರಿ ಮತ್ತು ಕೆ.ಎಚ್. ಅಲಿಕುನಿ ಅವರು ಇದನ್ನ ಆವಿಷ್ಕಾರ ಮಾಡಿ ಮೀನನ್ನು ನಾವು ಸಂತಾನೋತ್ಪತ್ತಿ ಮಾಡಬೇಕು. ಪ್ರಚೋದಿತ ಸಂತಾನೋತ್ಪತ್ತಿ ಮಾಡಿದರೆ ಮಾತ್ರ ರೈತರುಗಳಿಗೆ ನಾವು ಮೀನು ಮರಿಗಳನ್ನ ಸಾಕಾಣಿಕೆ ಮಾಡೋಕ್ಕೆ ಮೀನು ಮರಿಗಳನ್ನ ನಾವು ಒದಗಿಸ್ಕೊಡ್ಬೋದು, ಇದರಿಂದ ಯಥೇಚ್ಛವಾಗಿ ಮೀನು ಉತ್ಪಾದನೆ ಮಾಡ್ಬೋದು ಅಂತ ಹೇಳ್ತಾ ಏನು ಮಾಡಿದರು ಅಂದರೆ, ಕಾರ್ಪ್ ಪಿಟ್ಯುಟರಿ ಗ್ಲ್ಯಾಂಡನ್ನು ಎಕ್ಸ್ಟ್ರಾಕ್ಟ್ ಮಾಡಿ ಅದನ್ನು ತಾಯಿ ಮೀನುಗಳಿಗೆ ಕೊಟ್ಟು ಅದನ್ನು 1957 ಜುಲೈ 10ರಂದು ಅದನ್ನು ಸಕ್ಸಸ್ಫುಲ್ಲಾಗಿ ಅದನ್ನು ಕಂಡುಹಿಡಿದ್ರು. ಇವತ್ತು ನಮ್ಮ ದೇಶ ಇಡೀ ವಿಶ್ವದಲ್ಲೇ ಎರಡನೇ ಅತಿ ದೊಡ್ಡ ಮೀನು ಉತ್ಪಾದನೆ ದೇಶವಾಗಿದೆ. ಇದಕ್ಕೆ ಕಾರಣನೇ ಈ ಹೀರಾಲಾಲ್ ಚೌಧರಿ ಮತ್ತು ಕೆ.ಎಚ್. ಅಲಿಕುನಿ ಅವರು. ನಮ್ಮ ದೇಶದಲ್ಲಿ ಅತಿ ದೊಡ್ಡ ಅಂದರೆ ನಮ್ಮ ಕರ್ನಾಟಕದಲ್ಲಿ ಅತಿ ದೊಡ್ಡ BRPಯಲ್ಲಿ ಇವತ್ತು ಒಂದು ದಿನ ಒಂದು ಬ್ಲಾಕಲ್ಲಿ 6 ಕೋಟಿಯಷ್ಟು ಸ್ಪಾನ್ ಮರಿಗಳನ್ನ ಉತ್ಪಾದನೆ ಮಾಡಿ ಎಲ್ಲ ರೈತರುಗಳಿಗೂ ವಿತರಣೆ ಮಾಡ್ತಾಯಿದ್ದಾರೆ. ಇಂಥವು ಸುಮಾರು ಸುಮಾರು ಉತ್ಪಾದನಾ ಕೇಂದ್ರಗಳನ್ನ ನಾವು ಆಲ್ರೆಡಿ ನಮ್ಮ ರಾಜ್ಯದಲ್ಲಿ ಸ್ಥಾಪನೆ ಮಾಡಿದ್ದೀವಿ. ಅದರಲ್ಲಿ ಅತಿ ದೊಡ್ಡವಾಗಿರೋದು BRP ಮೀನು ಮರಿ ಉತ್ಪಾದನಾ ಕೇಂದ್ರ. ಅದು ಬಿಟ್ಟರೆ ನಮ್ಮಲ್ಲಿ ಕಬಿನಿ ಇದೆ, ಹಾರಂಗಿ ಇದೆ, ನುಗು ಇದೆ, ಮತ್ತು ಇನ್ನೂ ಹಲವಾರು ಉತ್ಪಾದನಾ ಕೇಂದ್ರಗಳನ್ನ ನಾವು ಆಲ್ರೆಡಿ ನಮ್ಮ ರಾಜ್ಯದಲ್ಲಿ ನಾವು ಸ್ಥಾಪನೆ ಮಾಡಿದ್ದೀವಿ. ಇದರಿಂದ ನಾವು ಈ ದಿನವನ್ನು ನಾವು ಆಚರಣೆ ಮಾಡಬೇಕು ಅಂತ ನಮ್ಮ ಕೇಂದ್ರ ಸರ್ಕಾರ ಮನಗಂಡು 2001ರಲ್ಲಿ ಜುಲೈ 10, 2001ರಲ್ಲಿ ಇದನ್ನು ಪ್ರಪ್ರಥಮವಾಗಿ ದೇಶಾದ್ಯಂತ ಆಚರಿಸಬೇಕು ಅಂತ ಕಾರ್ಯನೀತಿಗೆ ತಂತು. ಇದನ್ನು ಫಸ್ಟು ನಮ್ಮಲ್ಲಿ ಮುಂಬೈಯಲ್ಲಿ Central Institute of Fisheries Education ಅಂತ ಇದೆ. ಅಲ್ಲಿ ಪ್ರಥಮ ಬಾರಿಯಾಗಿ ನಮ್ಮ ರಾಷ್ಟ್ರೀಯ ಮೀನು ಕೃಷಿಕರ ದಿನಾಚರಣೆಯನ್ನು ಪ್ರಥಮ ಬಾರಿಯಲ್ಲಿ ಆಚರಿಸಲಾಯಿತು. ಅಂದಿನ ದಿನದಿಂದ ಇವತ್ತು 25ನೇ ಮೀನು ಕೃಷಿಕರ ದಿನಾಚರಣೆಯನ್ನು ನಾವು ಆಚರಿಸ್ತಿದ್ದೀವಿ. ಪ್ರತಿಯೊಂದು ಜಿಲ್ಲೆಯಲ್ಲೂ ಸಹ ಪ್ರತಿಯೊಂದು ಸಂಶೋಧನಾ ಕೇಂದ್ರಗಳಲ್ಲಿ, ಪ್ರತಿಯೊಂದು ಶೈಕ್ಷಣಿಕ ಸಂಸ್ಥೆಗಳಲ್ಲಿ, ಮೀನುಗಾರಿಕೆ ಸಂಬಂಧಿತ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ನಾವು ಈ ದಿನವನ್ನು ನಾವು ಆಚರಿಸ್ಕೊ ಬರ್ತಾ ಇದ್ದೀವಿ. ಇದರಿಂದ ನಮ್ಮಲ್ಲಿ ಮೀನು ಕೃಷಿಕರಾಗಿರ್ಬೋದು, ಮೀನುಗಾರರಾಗಿರ್ಬೋದು, ಮತ್ತು ಆಧುನಿಕ ತಂತ್ರಜ್ಞಾನಗಳನ್ನ ಅಳವಡಿಸ್ಕೊಂಡು ಮೀನುಗಾರಿಕೆ ನಡೆಸ್ತಿರೋರಾಗಿರ್ಬೋದು, ಅದರಲ್ಲಿ ಯಾರು ವಿಭಿನ್ನವಾಗಿ ಮತ್ತು ಇದರಿಂದ ತುಂಬ ಇನ್ಸ್ಪೈರ್ ಆಗಿ ಯಾರು ಮೀನುಗಾರಿಕೆ ನಡೆಸ್ಕೊ ಬರ್ತಾ ಇದ್ದಾರೆ ಅಂಥವ್ರನ್ನ ನಾವು ಆಯ್ಕೆ ಮಾಡಿ, ಅಂಥವ್ರನ್ನ ನಾವು ಸನ್ಮಾನ ಮಾಡಿ, ಬೇರೆ ಮೀನುಗಾರರು ಆಗಿರೋ ಬೇರೆ ಮೀನು ಕೃಷಿಕರಿಗೂ ಅವ್ರ ಆಧಾರ ಅಂದರೆ ಆದರ್ಶವಾಗಬೇಕು ಅನ್ನೋದು ಈ ಒಂದು ಕಾರ್ಯಕ್ರಮದ ಉದ್ದೇಶವಾಗಿರ್ತದೆ. ಆದ್ದರಿಂದ ಪ್ರತಿ ವರ್ಷ ಕೆಲವು ಮೀನುಗಾರರನ್ನು ನಾವು ಆಯ್ಕೆ ಮಾಡಿ ಅವ್ರಿಗೆ ಸನ್ಮಾನ ಮಾಡಿ ಅವರಿಂದ ಬೇರೆ ಜನಗಳಿಗೆ ಯಾವ ರೀತಿ ಮೀನು ಶಿಕಾರಿ, ಮೀನು ಉತ್ಪಾದನೆಯನ್ನು ಹೆಚ್ಚು ಮಾಡಬೇಕು ಅಂತ ಅವರಿಂದ ಮಾರ್ಗದರ್ಶನವನ್ನು ಪಡೆದುಕೊಳ್ತಾ ಈ ಒಂದು ಕಾರ್ಯಕ್ರಮನ ನಾವು ನಡೆಸ್ಕೊಳ್ತಾ ಬರ್ತಾ ಇದ್ದೇವೆ. ಹಾಗೇ ಈ ದಿನವೂ ಸಹ ನಾವು ಕೆಲವು ಮೀನುಗಾರರಿಗೆ ಸನ್ಮಾನ ಮಾಡಿ ಅವರಿಂದ ಏನು ಅನುಭವಗಳನ್ನ ಇಲ್ಲಿ ಹಂಚ್ಕೊಳ್ಬೇಕು, ಬೇರೆ ಮೀನುಗಾರರು ಸಹ ಅವರ ರೀತಿ ಮೀನು ಕೃಷಿನಾಗಿರ್ಬೋದು, ಅಥವಾ ಮೀನು ಉತ್ಪಾದನೆಯನ್ನು ಅವರಿಂದ ಕಲಿತು ಬೇರೆಯವರು ಸಹ ಅದೇ ರೀತಿ ಆದರ್ಶವಾಗಬೇಕು ಅಂತ ನಾನು ಕೇಳ್ಕೊಳ್ತಾ ಈ ಒಂದು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಜುಲೈ 10 ಮೀನು ಕೃಷಿಕರ ದಿನಾಚರಣೆ. ನೋಡಿ, ನಾವು ಒಂದು ವರ್ಷದಲ್ಲಿ 12 ತಿಂಗಳಲ್ಲಿ ಸುಮಾರು 20ರಿಂದ 25 ದಿನಾಚರಣೆಗಳನ್ನು ಮಾಡ್ತೀವಿ, ನಿಮಗೆಲ್ಲ ಗೊತ್ತಿದೆ. ಅದರಲ್ಲಿ ಮೀನು ಕೃಷಿಕರ ದಿನಾಚರಣೆ ಒಂದು ಗೊತ್ತಲ್ವಾ? ದಿನಾಚರಣೆ ಮಾಡ್ತಾ ಇದ್ದೀವಲ್ಲ, ಪರಿಸರ ದಿನಾಚರಣೆ ಮಾಡ್ತೀವಿ, ವಿಶ್ವ ಆಹಾರ ದಿನಾಚರಣೆ ಮಾಡ್ತೀವಿ, ಮಹಿಳಾ ಕೃಷಿಕರ ದಿನಾಚರಣೆ ಮಾಡ್ತೀವಿ, ರೈತರ ಕೃಷಿಕರ ದಿನಾಚರಣೆ ಅಂತ ಮಾಡ್ತೀವಿ, ತಂಬಾಕು ದಿನಾಚರಣೆ ಅಂತ ಮಾಡ್ತೀವಿ, ನೀರು ದಿನಾಚರಣೆ ಅಂತ ಮಾಡ್ತೀವಿ. ಯಾಕೆ ಇವೆಲ್ಲ ಮಾಡ್ತೀವಿ ನಾವು? ಜಾಗೃತಿ ಮೂಡಿಸ್ಲಿಕ್ಕೆ, ನೆನಪಿಸ್ಕೊಳ್ಳೋಕ್ಕೆ ಅಲ್ವಾ? ಯಾರೋ ಮೀನು ಸಿಗ್ತವೆ, ಮೀನು ಮರಿ ಇಲಾಖೆಯಿಂದ ಬಿಡ್ತೀವಿ, ಅವು ದಪ್ಪವಾಗ್ತವೆ, ಆಮೇಲೆ ಏನು ಮಾಡ್ತೀವಿ? ಹಿಡ್ಕೊಂಬರ್ತೀವಿ, ಆಮೇಲೆ ಮಾರ್ತೀವಿ ಅಲ್ವಾ? ಇಷ್ಟೇ ಆದರೆ ಸಾಕಾಗಲ್ಲ. ಇದರ ಹಿಂದೆ ಇರತಕ್ಕಂಥ ಸಾಧನೆ, ಅದರ ಬಂದಿರತಕ್ಕಂಥ ತಂತ್ರಜ್ಞಾನಗಳು ಎಲ್ಲಿ ಬಂತು, ಯಾಕೆ ಬಂತು, ಮುಂದೆ ಏನು ಆಗಬಹುದು ಅನ್ನೋದು ಬೇಕಲ್ವಾ? ನಾವು ಪ್ರತಿ ವರ್ಷ ಉತ್ಪಾದನೆ ಜಾಸ್ತಿ ಮಾಡಬೇಕು, ಪ್ರತಿ ವರ್ಷ ಆಹಾರ ಉತ್ಪಾದನೆ ಜಾಸ್ತಿ ಮಾಡಬೇಕು. ಯಾಕೆ ಹೇಳಿ? ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆಯಲ್ಲ ಅಲ್ವಾ? ಈಗ ಗೊತ್ತಿರ್ಬೇಕು ನಿಮಗೆ, ಭೂಮಿ ಒಂದು ಪಾಲು, ನೀರು ಮೂರು ಪಾಲು. ಆದರೆ ಭೂಮಿನಲ್ಲಿ ದುಡ್ದಷ್ಟು, ಭೂಮಿನಲ್ಲಿ ಬೆವರು ಸುರಿದಷ್ಟು ನಾವು ಮೀನಿನಲ್ಲಿ ಯಾರು ಬೆವರು ಸುರಿಸ್ತಾ ಇಲ್ಲ. ನಾವು ಯಾರೂ ಬೆವರು ಸುರಿಸ್ತಾ ಇಲ್ಲ. ನೀರು ಮೀನು ಮರಿ ಬಿಡೋದೇನ ಮತ್ತೆ ಹಿಡ್ಕೊಂಬರೋದೇನ ಅಷ್ಟೇ ಗೊತ್ತಿರೋದು ನಮಗೆ. ಆದರೆ ನೀವು ಭೂಮಿನಲ್ಲಿ ಒಂದು ಬೆಳೆ ಹಾಕಿ ನೀವು ಬಿತ್ತನೆ ಬೀಜ ಹಾಕ್ಬಿಟ್ಟು ಬಂದರೆ ಮತ್ತೆ ನಿಮ್ಗೆ ಅದು ಕಟಾವು ಬರಲ್ಲ. ಅದಕ್ಕೆ ನೀರು ಕೊಡಬೇಕು, ಕಳೆ ತೆಗಿಬೇಕು ಅಲ್ವಾ, ಮತ್ತೆ ಗೊಬ್ಬರ ಕೊಡಬೇಕು, ಟೈಮ್ ಸರಿಯಾಗಿ ಔಷಧಿ ಸಿಂಪಡಣೆ ಮಾಡಬೇಕು. ಆಮೇಲೆ ದೊಡ್ಡದಾದ ಮೇಲೆ ಕಟಾವು ಬರ್ತದೆ, ಕಟಾವು ಮಾಡಬೇಕು, ಒಕ್ಕಣೆ ಮಾಡಬೇಕು, ಮತ್ತೆ ಚೀಲ ತುಂಬಬೇಕು, ಮಾರ್ಕೆಟ್ಗೆ ಹಾಕಬೇಕು. ಬಟ್ ಮೀನ್ದು ಅಷ್ಟಿಲ್ವಲ್ಲ, ಅಷ್ಟೇನು ಶ್ರಮ ವಹಿಸ್ತೀರಾ ನೀವು? ಇಲ್ಲ. ಯಾಕೆಂತಂದರೆ ಮೀನು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಸಿಗುವಂಥ ವಸ್ತು. ಆದರೆ ನಾವು ಅದನ್ನ ಸಮೃದ್ಧವಾಗಿ, ವೈಜ್ಞಾನಿಕವಾಗಿ, ಸಮಗ್ರವಾಗಿ ಬೆಳೆದರೆ ಉತ್ತಮವಾದಂಥ ಲಾಭ ಕೊಡ್ತಕ್ಕಂಥದ್ದು ಯಾವುದು ಅಂತಂದರೆ ಮೀನು.
ಸೊ ಇದರಿಂದ ನಿಮ್ಮದು ಹಲವಾರು ರೈತರದ್ದು ಪರಿಶ್ರಮ ಇದೆ, ನಿಮ್ಮದು ಬಹಳ ಪರಿಶ್ರಮ ಇದೆ. ನೀರು ಹೋಗ್ತೀರಿ, ಹಿಡ್ಕೊಂಡ್ಬರ್ತೀರಿ ಅಲ್ವಾ? ಮತ್ತೆ ಯಾವುದೇ ಥರದ ಪ್ರಾಣದ ಹಂಗು ಇಲ್ಲದ ಹಂಗೆ, ಯಾಕಂದ್ರೆ ಎಲ್ಲಿ ಟೈಮ್ ಏನೇ ಆಗ್ಬೋದು ಅಂಥ ಟೈಮಲ್ಲಿ ಸಹ ನೀವು ಮೀನನ್ನು ಬೋಟಲ್ಲಿ ಹೋಗ್ತಿರೋ, ಶಿಪ್ಪಲ್ಲಿ ಹೋಗ್ತಿರೋ ಅಥವಾ ಬಲೆ ಹಾಕ್ತಿರೋ ಯಾವುದೋ ಒಂದು ರೂಪದಲ್ಲಿ ಮೀನನ್ನು ಹಿಡುವಳಿ ಮಾಡ್ಕೊಂಡ್ಬರ್ತೀರಿ, ಅಂದರೆ ಹಾರ್ವೆಸ್ಟ್ ಮಾಡ್ಕೊಂಡ್ಬರ್ತೀರಿ, ಅದನ್ನು ಮಾರ್ಕೆಟ್ ತಂದು ಕೊಡ್ತೀರಿ. ಸೊ ಇದು ಒಂದು ನೀವು ನಮ್ಮ ದುಡ್ಡು ಕೊಟ್ಟು ತಿಂತೀವಂತಲ್ಲ, ಇದು ರೈತರಿಗೆ ಉಚಿತವಾದಂಥ ಪೋಷಕಾಂಶಗಳ ಭರಿತವಾದಂಥ ಆಹಾರ ಕೊಡುವಂಥದ್ದು ಒಂದು ಉದ್ಯಮ, ಇದು ಒಂದು ಆಹಾರ ಇದು. ಸೊ ಈಗಾಗಲೇ ನಮ್ಮ DD ಅವರು ಹೇಳಿದ್ರು ನಿಮಗೆ, ಯಾಕೆ ಈ ದಿನ ಜುಲೈ 10ರಂದು ಮೀನು ಕೃಷಿಕರ ದಿನಾಚರಣೆ ಆಚರಣೆ ಮಾಡ್ತೀವಿ ಅಂತ. ಯಾಕಂದ್ರೆ ಗೊತ್ತಲ್ವಾ, ಇಂಥ ದಿನ ಯಾಕೆ ಇಂಥ ದಿನನೇ ಆಚರಣೆ ಮಾಡಬೇಕು, ಯಾಕೆ ನಾವು 31ಕ್ಕೆ ಮಾಡಬಾರ್ದು, ಯಾಕೆ ನಾವು ಏಪ್ರಿಲ್ ಮಾಡಬಾರ್ದು? ಆದರೆ ಆ ಮೀನುಗಾರಿಕೆ ದಿನಾಚರಣೆ ಮಾಡಲಿಕ್ಕೆ, ಕೃಷಿಕರ ದಿನಾಚರಣೆ ಮಾಡಲಿಕ್ಕೆ ಯಾವುದಾದ್ರೂ ಒಂದು ಅದರ ಪರಿಶ್ರಮ ಇರಬೇಕು. ಆ ದಿನದ ಒಂದು ಪರಿಶ್ರಮ ಮಾಡಬೇಕು ಅಂತ ಯಾಕೆ ಮಾಡಬೇಕು ಅನ್ನೋದು ಒಂದು ಪರಿಶ್ರಮ ಇರಬೇಕು. ಅಂಥದ್ರಲ್ಲಿ ಹಿರೇಲಾಲ್ ಚೌಧರಿ ಅಂತ ಏನು ಹೇಳಿದ್ರಲ್ಲ, ಅವರು ಹುಟ್ಟಿದ ದಿನ ಇವತ್ತು, ಅವರು ಹುಟ್ಟಿದ ದಿನ ಅವರ ಒಂದು ಸಾಧನೆ ಜ್ಞಾಪಿಸಿಕೊಳ್ಳೋಕ್ಕೋಸ್ಕರ, ಜೊತೆಗೆ ನಮ್ಮ ಕೃಷಿಕರು, ಮೀನು ಕೃಷಿಕರು ಅವರನ್ನ ನೆನಪಿಸಿಕೊಳ್ಳುವಂಥ ಒಂದು ದಿನಾಚರಣೆಗೆ ಇವತ್ತಿನ ದಿನ ಜುಲೈ 10ರಂದು ಮೀನು ಕೃಷಿಕರ ದಿನಾಚರಣೆ ಅಂತ ಆಚರಣೆ ಮಾಡ್ತಾ ಇದ್ದೀವಿ. ಸೊ ನಿಮಗೆಲ್ಲ ಗೊತ್ತಿದೆ, ಮೀನು ಸಾಕಾಣಿಕೆ ಮಾಡೋದು ಗೊತ್ತಿದೆ, ಮೀನನ್ನ ನೀರಲ್ಲಿ ಬಿಡೋದು ಗೊತ್ತಿದೆ, ಮತ್ತೆ ಮೀನು ದೊಡ್ಡವಾದ ಮೇಲೆ ಹಿಡ್ಕೊಂಬರೋದು ಗೊತ್ತಿದೆ. ಆದರೆ ಅದಕ್ಕೆ ಒಂದು ಕೆಲವು ತಂತ್ರಜ್ಞಾನಗಳು ಬೇಕಲ್ವಾ, ಮಾಹಿತಿ ಬೇಕಲ್ವಾ? ಸುಮ್ಮನೆ ಬಿಟ್ಟರೆ ಬಂದ್ಬಿಡುತ್ತಾ? ಇಲ್ಲ. ಈಗಾಗಲೇ ನಮ್ಮಲ್ಲಿ ಹಾಸನ ಜಿಲ್ಲೆಯಲ್ಲಿ ಪ್ರಮುಖವಾದಂಥ 3 ಜಲಾಶಯಗಳಿದ್ದಾವೆ ಅಲ್ವಾ? ಒಂದು ಹೇಮಾವತಿ, ಎರಡನೇದು ಯಗಚಿ, ಮೂರನೇದು ವಾಟೆಹೊಳೆ ಅಲ್ವಾ? ಸೊ ಈ ಮೂರರಿಂದನೂ ನಾವು ಇವತ್ತು ಮೀನು ಸಾಕಣೆ, ಮೀನು ಮಾರಾಟ ಇದಿದೆ, ಅಲ್ಲಿ ಹೋಗಿ ನಮ್ಮ ಡ್ಯಾಮವೆಲ್ಲ ಬಂದಿರ್ತವೆ, ಎಷ್ಟು ಫ್ರೆಶ್ ಆಗಿರ್ತವೆ ನೋಡಿ ಗೊತ್ತಾಗುತ್ತೆ ನಮಗೆ. ಸೊ ನಮ್ಮ ಧ್ಯೇಯ, ನಮ್ಮ ಟೆಕ್ನಿಕಲ್ಲು, ನಮ್ಮ ವಿಜ್ಞಾನಿಗಳಿರ್ಬೋದು, ನಮ್ಮ ಅಧಿಕಾರಿಗಳಿರ್ಬೋದು, ಧ್ಯೇಯ ಏನಂತಂದರೆ ನಮ್ಮ ಜಿಲ್ಲೆಗಾಗಷ್ಟು ಮೀನು ಉತ್ಪನ್ನ ನಮ್ಮಲ್ಲಿ ಆಗಬೇಕು ಅನ್ನೋದು ನಮ್ಮ ಧ್ಯೇಯ. 3 ಜಲಾಶಯಗಳಿದ್ದಾವೆ, ನೀರಾವರಿ ಇದೆ, ಅದರಲ್ಲಿ ನಮ್ಗೆ ಆದಷ್ಟು ನಮ್ಮ ಜಿಲ್ಲೆಗಾದಷ್ಟು ಬೇಕಲ್ವಾ, ಅಷ್ಟು ಉತ್ಪಾದನೆ ಆಗಬೇಕು ಅನ್ನೋದು ನಮ್ಮ ಧ್ಯೇಯ. ಇಲಾಖೆ ಇದು ಜಲಾಶಯಗಳಿರ್ಬೋದು, ಅಥವಾ ನಮ್ಮ ಕೃಷಿ ಹೊಂಡಗಳಿರ್ಬೋದು, ಅಥವಾ ನಮ್ಮಲ್ಲಿ ಸಿಗುವಂಥ ಕೆರೆಗಳಿರ್ಬೋದು, ದೊಡ್ಡ ಕೆರೆಗಳಿರ್ಬೋದು, ಸಣ್ಣ ಕೆರೆಗಳಿರ್ಬೋದು, ಪ್ರತಿಯೊಂದರಲ್ಲಿ ನಾವು ಮೀನು ಸಾಕಾಣಿಕೆ ಮಾಡ್ಬೋದು. ಆದರೆ ನಮಗೆ ಇನ್ನೂ ರೈತರಿಗೆ ಇನ್ನೂ ಮಾಹಿತಿ ಕೊರತೆ ಇದೆ. ಎಷ್ಟು ಯಾಕೆ ಯಾವ ಯಾವ ಕೊರತೆ ಇದೆ ಅಂತಂದರೆ, ಒಂದು, ಯಾವ ಯಾವ ತಳಿಗಳನ್ನು ನಾವು ಕೆರೆಗಳಿಗೆ ಬಿಡಬೇಕು, ಕೃಷಿ ಹೊಂಡಗಳಿಗೆ ಬಿಡಬೇಕು, ಜಲಾಶಯಗಳಿಗೆ ಬಿಡಬೇಕು ಅನ್ನೋದು ಮೊದಲನೇದು ಬರಬೇಕು.
ಮೀನು ಬರೀ ಬಿಟ್ಟಾಗ ನಂತರ ಅದಕ್ಕೆ ಏನು ಆಹಾರ ಕೊಡಬೇಕು ಅನ್ನೋದು ಬೇಕು. ಯಾಕಂದರೆ ಡ್ಯಾಮ್ಗೆ ಯಾರು ಆಹಾರ ಹಾಕೋಕ್ಕಾಗಲ್ಲ, ಆಗುತ್ತಾ? ಎಷ್ಟು ಕ್ವಿಂಟಲ್ ಬೇಕು, ಎಷ್ಟು ಟನ್ ಬೇಕು, ಹಾಕೋಕ್ಕಾಗುತ್ತಾ? ಹಾಕೋಕ್ಕಾಗಲ್ಲ. ಸೊ ಅದನ್ನು ನಾವು ಅರ್ಥ ಮಾಡ್ಕೊಬೇಕು. ಡ್ಯಾಮ್ಗೆ ಯಾವ ಮೀನು ಮರಿ ಬಿಟ್ಟರೆ ಒಳ್ಳೆ ಸೂಕ್ತ ಅಲ್ವಾ? ಎಷ್ಟು ಕ್ವಾಂಟಿಟಿ ಬಿಡಬೇಕು, ಎಷ್ಟು ಎಂಥ ಸೈಜ್ ಗಾತ್ರದ ಬಿಡಬೇಕು, ಇವನ್ನೆಲ್ಲ ಅರ್ಥಕೊಂಡು ಡ್ಯಾಮಲ್ಲಿ ಸಹ ಮೀನು ಉತ್ಪಾದನೆ ಹೆಚ್ಚು ಇಳುವರಿ ಕೊಡೋಂಗೆ ಮಾಡಬಹುದು. ಇವತ್ತೊಬ್ಬ ರೈತ ಬರ್ತಾನೆ, ಸರ್ ನನ್ನ ಹತ್ರ ಕೃಷಿ ಹೊಂಡ ಇದೆ ಸರ್, 30 ಅಡಿ ಉದ್ದ 40 ಅಡಿ ಅಗಲ ಇದೆ, ಯಾವ ಮೀನು ತಳಿ ಬಿಡ್ಬೋದು ಸರ್ ಅಂತ ಬರ್ತಾನೆ. ಅದಕ್ಕೆ ರೈತರಿಗೆ ನಾವು ಹೇಳೋದು ಏನಂತಂದರೆ, ಯಾವುದೇ ಮೀನು ಬಿಡಬೇಕಾದ್ರೆ ಏನು ಮಿಶ್ರ ಮೀನು ತಳಿಗಳನ್ನು ಬಿಡಿ ಅಂತ ಹೇಳ್ತೀವಿ ನಾವು. ಯಾವುದೇ ಯಾವುದು ಏಕ ತಳಿ ಬಿಡಬೇಡಿ, ಮಿಶ್ರ ಮೀನು ತಳಿಗಳನ್ನು ಬಿಡಿ ಅಂತ ಹೇಳ್ತೀವಿ. ಕಟ್ಲ ಬಿಡಿ, ರೋಹು ಬಿಡಿ, ಸಾಮಾನ್ಯ ಗೆಂಡೆ ಬಿಡಿ, ಮೂರನ್ನು ಮಿಕ್ಸ್ ಮಾಡಿ ಬಿಡಿ. ಯಾಕಂತಂದರೆ ಒಂದೊಂದು ಒಂದೊಂದು ಪದರದಲ್ಲಿ ಮೇಯೋದ್ರಿಂದ ಅವಕ್ಕೆ ಆಹಾರದ ಫುಡ್ ಕಾಂಪಿಟೇಷನ್ ಆಗ್ಬೋದು, ಸ್ಟಾಕಿಂಗ್ ಡೆನ್ಸಿಟಿ ಅಂದರೆ ಒತ್ತಡ ಆಗ್ಬೋದು, ಅವು ಸಾಧ್ಯ ಅದನ್ನು ತಡೆಗಟ್ಬೋದು ಅಂತ. ಈಗ ನಾವು ಒಂದು 30-40 ಇರುವಂಥ ಒಂದು ಕೃಷಿ ಹೊಂಡಕ್ಕೆ ಒಂದು 1500 ಅಥವಾ 2000 ಮೀನು ಮರಿ ಬಿಡಪ್ಪ ಅಂತ ಹೇಳಿದಾಗ ಅವನು ಬರೀ ಸಾಮಾನ್ಯ ಗೆಂಡೆನೇ ಬಿಡಬೇಕು ಅಂತ ಹೇಳಕ್ ಹೋಗೋದಿಲ್ಲ ನಾವು. ಒಂದೇ ತಳಿ ಜಾತಿ ಬಿಡೋದಕ್ಕಿಂತ ಕಟ್ಲ, ರೋಹು, ಸಾಮಾನ್ಯ ಗೆಂಡೆ ಮೂರು ತಳಿಗಳನ್ನು ಕಾಂಬಿನೇಷನ್ ಮಾಡಿ ಏನು 4:3:3 ಅಂತೀವಿ ನಾವು. ಒಂದು ಕಾಂಬಿನೇಷನ್ ಇದೆ, ಒಂದು ಸಮತೋಲನ ಅಂತೀವಿ ನಾವು. ಒಂದು ಸಾವಿರ ಅಂತಂದರೆ 400 ಕಟ್ಲ, 300 ರೋಹು, 300 ಕಾಮನ್ ಕಾಲ್, ಆ ರೇಷನ್ನಲ್ಲಿ ಅದಕ್ಕೆ ಮೀನಿಗೆ ಆ ಕೃಷಿ ಹೊಂಡಕ್ಕೆ ಬಿಡಿ ಅಂತ ಹೇಳ್ತೀವಿ ನಾವು. ಜೊತೆಗೆ ಆಹಾರ, ಯಾವ್ಯಾವ ಆಹಾರ ಹಾಕ್ಬೇಕು ಅದಕ್ಕೆ ಅಂತ ಕೇಳಿದಾಗ ನಾವು ಕೆಲವರು ಹೇಳ್ತಾರೆ ಸಗಣಿ ಹಾಕಿದ್ರೆ ತಿನ್ನುತ್ತೆ ಸರ್ ಅಂತ. ಅದು ತಪ್ಪಾಗುತ್ತೆ. ಸಗಣಿ ಹಾಕಬೇಕು, ಅದು ಫಲವತ್ತತೆಗೆ, ಅದೊಂದು ಅಪ್ಲಿಕೇಶನ್ ಅಂತ ಅಷ್ಟೇ ಅದು. ಅರ್ಥ ಆಯ್ತಲ್ಲ? ಯಾವ ಆಹಾರ ಹಾಕಿದ್ರೆ ಅದರಿಂದ ಬೇರೆ ಆಹಾರ ಉತ್ಪಾದನೆ ಆಗಬೇಕು. ಆ ರೀತಿ ಅವನಿಗೆ ಮಾಹಿತಿ ಕೊಟ್ಟು ಆ ಒಂದು ಕೃಷಿ ಹೊಂಡದಲ್ಲಿ ಸಹ ಮೀನು ಸಾಕಾಣಿಕೆ ಮಾಡಿದರೆ ಅವ್ನಿಗೇನೋ ಒಂದು ಅಡಿಷನಲ್ ಇನ್ಕಮ್ ಬರೋ ಹಾಗ ರೈತರಿಗೆ ಮಾಡಿದರೆ ಅದು ಒಂದು ಅವನಿಗೆ ಉತ್ತಮವಾದಂಥ ಲಾಭ ಸಿಗುತ್ತೆ. ಅದು ನಮಗೆ ಬೇಕಾದಷ್ಟು ಆಹಾರವನ್ನು ಒದಗಿಸುತ್ತೆ ಫಿಶ್ ಮೀನಿನಿಂದ ಅನ್ನೋದು ನಮ್ಮ ಧ್ಯೇಯ.
ಆಹಾರದ ಬಗ್ಗೆ ಮಾತಾಡುವಾಗ ಸರ್ ಆಲ್ರೆಡಿ ಹೇಳ್ದ ಹಾಗೆ ಉತ್ತಮ ಗುಣಮಟ್ಟದ ಪ್ರೋಟೀನ್ ಸೋರ್ಸ್ ಮೀನು ಅಂತ ನಾವು ಕರಿತೇವೆ. ನಿಮಗೆ ಗೊತ್ತಿರ್ಬೋದು, ಸಾಕಷ್ಟು ಜನ ವೆಜಿಟೇರಿಯನ್ಸ್ ಕೂಡ ಇರ್ಬೋದು. ನಾವೆಲ್ಲರೂ ತೊಗರಿ ಬೇಳೆಯನ್ನಂತೂ ಸಾಮಾನ್ಯವಾಗಿ ಮನೆಗೆ ತಗೊಂಡು ಬರ್ತಾ ಇದ್ದೇವೆ, ಹೌದಲ್ಲ? ಅದು ಕೂಡ ಪ್ರೋಟೀನ್ ಸೋರ್ಸ್, ಅದನ್ನೇ ವೆಜಿಟೇರಿಯನ್ಸ್ ನಂಬ್ಕೊಂಡಿರುವಂಥದ್ದು. ತೊಗರಿ ಬೇಳೆ ಪರ್ ಕೆಜಿ ಎಷ್ಟಕ್ಕೆ ಬರ್ತಿದೆಪ್ಪ? ಏನೇ ಲೋಕಲ್ ಆಗಿ ತಗೊಬರ್ತೀರಿ ನೀವು, ಏನೇ ಕಡಿಮೆ ಅಂದರೂ 120ರಿಂದ 150 ರೂಪಾಯಿ ಪರ್ ಕೆಜಿ ಅಂತೂ ಇವತ್ತು ತೊಗರಿ ಬೇಳೆ ಇದೆ. ಅದೇ ನೀವು ತಗೊಂಬರೋ ಜಿಲೇಬಿಯ ವೆಚ್ಚ ಜಿಲೇಬಿಯ ರೇಟ್ ಎಷ್ಟು? 50 ರೂಪಾಯಿಗೂ ನಿಮಗೆ ಜಿಲೇಬಿ ಸಿಗ್ತಾ ಇದೆ, ಹೌದಲ್ಲ? ಹಾಗಾದರೆ ಒಂದು ಉತ್ತಮ ಗುಣಮಟ್ಟದ ಹಾಗೆ ಒಳ್ಳೆ ಸೋರ್ಸ್, ಪ್ರೋಟೀನ್ ಸೋರ್ಸನ್ನು ನಾವು ಆದಷ್ಟು ಹೆಚ್ಚಾಗಿ ಬಳಸೋದನ್ನು ನಾವು ಅಭ್ಯಾಸ ಮಾಡ್ಕೋಬೇಕು ಅಂತ ನಾನು ನಿಮಗೆ ಒಂದು ಕಿವಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದು ಅಲ್ಲದೆ ಎರಡನೇ ಪಾಯಿಂಟ್ ಏನು ಅಂದರೆ ಆರೋಗ್ಯಕ್ಕಾಗಿ ಮೀನು. ಮೀನಿನಲ್ಲಿ ಏನೆಲ್ಲ ಇದೆ? DHA, omega 3, omega 6 ಇಂಥ ಕೆಲವು ಫ್ಯಾಟಿ ಆಸಿಡ್ಸ್, ಒಳ್ಳೆಯ ಪೋಷಕಾಂಶ ಇರುವಂಥ ಆಹಾರ ಮೀನು ಆಗಿರೋದ್ರಿಂದ, ಅದರಲ್ಲೂ ಕೂಡ ನಮಗೆ ಕಡಿಮೆ ದರದಲ್ಲಿಯೂ ಕೂಡ ಇದು ಸಿಗ್ತಿರೋದ್ರಿಂದ ನಾವು ಪ್ರತಿನಿತ್ಯ ಇದನ್ನು ಆಹಾರದಲ್ಲಿ ಬಳಸೋದಕ್ಕೆ ಸಾಧ್ಯನಾ ಅಂತ ನೋಡ್ಕೋಬೇಕು. ಅದರಲ್ಲೂ ಮುಖ್ಯವಾಗಿ ಗರ್ಭಿಣಿ ಸ್ತ್ರೀಯರು ಏನಿದಾರಲ್ಲ ಅವರು ಅವರ ಫುಡ್ನಲ್ಲಿ ಇದನ್ನು ಒಂದು ಸೇರ್ಪಡೆ ಮಾಡ್ಕೋಬೇಕು. ಚಿಕ್ಕ ಮಕ್ಕಳಿಗೆ ಮೆದುಳಿನ ಬೆಳವಣಿಗೆಗಾಗಿ ಮೀನು ಅತ್ಯಂತ ಸಹಾಯಕಾರಿ. ಆದ್ದರಿಂದ ಮೀನನ್ನು ಆಹಾರ ಕ್ರಮದಲ್ಲಿ ಬಳಸುವಂಥದ್ದು ಇಷ್ಟಾದ ಮೇಲೆ ನಾವು ಆದಾಯಕ್ಕೂ ಕೂಡ ಮೀನನ್ನು ನೆಚ್ಕೋಬೋದು ಅನ್ನೋದನ್ನು ಸರ್ ಬಹಳ ವಿವರವಾಗಿ ನಿಮಗೆ ಹೇಳಿದರು. ಹೌದು, ಕಡಿಮೆ ಇನ್ವೆಸ್ಟ್ಮೆಂಟ್ನಲ್ಲಿ ನಾವು ಯಾವುದಾದ್ರೂ ಒಂದು ಮಾಂಸಾಹಾರವನ್ನು ಬೆಳಿಬೋದು, ಅದನ್ನು ಪ್ರೊಡ್ಯೂಸ್ ಮಾಡ್ಬೋದು ಅಂತಂದರೆ ಅದು ಮೀನು ಮಾತ್ರ. ನಾವು ಒಂದು ಕುರಿ ಸಾಕ್ತೇವೆ ಇಲ್ಲ ದನ ಸಾಕ್ತೇವೆ ಅಂತಾದರೆ ಕೊಟ್ಟಿಗೆ ಕ್ಲೀನಿಂಗಿಂದ ಹಿಡಿದು ಅವುಗಳ ಏನು ಮೈ ತೊಳೆಯುವಂಥದ್ದು, ಚುಚ್ಚುಮದ್ದು ಹಾಕಿಸುವಂಥದ್ದು, ಅದಕ್ಕೆ ಅದರ ಆರೋಗ್ಯ ನಿರ್ವಹಣೆಯಿಂದ ಹಿಡಿದು ನಮಗೆ ಸಾಕಷ್ಟು ಕೆಲಸ ಇರ್ತದೆ. ಅದೇ ಮೀನಿನ ವಿಷಯದಲ್ಲಿ ನಾವು ಮಾಡೋದಿಷ್ಟೇ, ಯಾವುದೋ ಒಂದು ಸರ್ಕಾರಿ ನರ್ಸರಿಯಿಂದ ನಮಗೆ ಕಡಿಮೆ ದರದಲ್ಲಿ ಸಿಕ್ಕುವಂಥ ಮೀನು ಮರಿಗಳನ್ನ ತಗೊಂಡೋಗಿ ನಾವು ಕೆರೆಯಲ್ಲಿ ಬಿಟ್ಕೊಂಡಿರ್ತೇವೆ. ಅದರ ಹಾರ್ವೆಸ್ಟಿಂಗ್ ಟೈಮ್ ಬರೋವರೆಗೂ ನಾವು ದಿವಸದಲ್ಲಿ 2 ಸತಿ ಆಹಾರ ಮಾತ್ರ ಅದಕ್ಕೆ ಹಾಕುವಂಥದ್ದು. ಯಾವ್ದಾದ್ರು ಚುಚ್ಚುಮದ್ದು ಹಾಕ್ತಿದ್ದೀರಾ? ಇಲ್ಲಲ್ಲ. ಬೇರೆ ಯಾವುದೇ ನಿರ್ವಹಣೆ ಕೆಲಸಕ್ಕೆ ನಾವು ಹೋಗೋದಿಲ್ಲ. ಅದರಲ್ಲೂ ಕೆಲವರು ಸಗಣಿಯನ್ನು ಮುಂಚಿತವಾಗಿ ನಾವು ಟ್ರೀಟ್ಮೆಂಟ್ ಥರ ಹಾಕ್ಕೊಂಡಿರ್ತೇವೆ, ಸುಣ್ಣ ಸಗಣಿಯನ್ನು ಬಳಸಿದ್ದೇವೆ. ಬಿಟ್ಟರೆ ಮೀನು ಮರಿ ತೊಗೊಂಡೋಗಿ ಬಿಟ್ಟ ನಂತರ ನಾವು ಹಾಕೋದು ದಿನಕ್ಕೆ 2 ಸತಿ ಆಹಾರ. ಹಾರ್ವೆಸ್ಟಿಂಗ್ ಟೈಮ್ ಬಂತು 1 ವರ್ಷ ಆಯಿತು ಅಂತಾದರೆ ನಾವು ನೇರವಾಗಿ ಅದನ್ನು ಹಾರ್ವೆಸ್ಟ್ ಮಾಡಿ ಮಾರ್ಕೆಟಿಗೆ ಹಾಕ್ತಿದ್ದೇವೆ. Per KG at least 100 rupees ಆದರೂ ಕಟ್ಲಾ ಕಾಮನ್ ಕಾರ್ಪಿಗೆ ನಮಗೆ ಸಿಗ್ತಿದೆಯಾ? ಖಂಡಿತ ಸಿಗ್ತಿದೆ. ಹಾಗಿರುವಾಗ ನಾವು ಇನ್ವೆಸ್ಟ್ ಮಾಡ್ತಿರುವಂಥದ್ದು ಸರ್ಕಾರಿ ನರ್ಸರಿಗಳಿಂದ ತೊಗೊಂಬರೋದಕ್ಕೆ ಕೇವಲ 30 ಪೈಸೆ ಒಂದು ಮೀನಿಗೆ. ಆ ಮೀನು 1 kg ಬೆಳೀತು ಅಂತ ಆದವಾಗ ನೀವು ಆ 1 kgಗೆ ಮಿನಿಮಮ್ 100ರಿಂದ 150 ರೂಪಾಯಿಗೆ ಮಾರ್ತಾ ಇದ್ದೀರಿ. ಇಷ್ಟರಲ್ಲಿ ನಿಮ್ಗೆ ಅರ್ಥ ಆಗ್ತದೆ ಇಲ್ಲಿ ಇನ್ವೆಸ್ಟ್ಮೆಂಟ್ ಎಷ್ಟು, ಲಾಭ ಎಷ್ಟು. ಹಾಗಾಗಿ.